Hi everyone, this is Hema Raj designer. Welcome to Fashion Designing Classes Online Kannada. ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. ಮತ್ತು ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರಿಗೂ ಡೌಟ್ ಇದೆ ಫ್ಯಾಷನ್ ಡಿಸೈನಿಂಗ್ ಕ್ಲಾಸಸ್ಗಳಿಗೆ ಹೇಗೆ ಜಾಯಿನ್ ಆಗಬೇಕು ಅಂತ ಹೇಳಿ. ಬ್ಲೌಸ್ ಮಾಸ್ಟರ್ ಕೋರ್ಸಿಗೆ ಅಡ್ವಾನ್ಸ್ ಲೆವೆಲ್ ಇದು, ಅಂದರೆ ನಿಮಗೆ single dot, 2 dot, 3 dot, 4 dot ಎಷ್ಟು ಸ್ಟೆಪ್ಸ್ ಬರುತ್ತೆ ಅಂತ ಕಂಪ್ಲೀಟಾಗಿ ಬೇಸಿಕ್ ಲೆವೆಲಿಂದ ಹಿಡಿದು ಅಡ್ವಾನ್ಸ್ ಲೆವೆಲ್ವರೆಗೂ ಗೈಡ್ ಮಾಡ್ತೀನಿ. ಈ ಕೋರ್ಸಿಗೆ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿರೋರು ಜಸ್ಟ್ ಏನೂ ಇಲ್ಲ, ಯೂಟ್ಯೂಬ್ ಸೆಕ್ಷನ್ಗೆ ಹೋಗಿ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದಾದ ನಂತರ ಬೆಲ್ ಐಕನ್ ಇದೆ, ನಾನು ಯಾವುದೇ ಕ್ಲಾಸಸ್ಗಳನ್ನು ಅಪ್ಡೇಟ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬೆಲ್ ಐಕನ್ ಸಿಂಬಲ್ನ ಕ್ಲಿಕ್ ಮಾಡಿ ಆ್ಯಕ್ಟಿವೇಟ್ ಆಗುತ್ತೆ. ಅದಾದ ನಂತರ ನಿಮಗೆ ವಿಡಿಯೋ ಸೆಕ್ಷನಿಗೆ ಬಂದರೆ ಯೂಟ್ಯೂಬಲ್ಲಿ ರೆಗ್ಯುಲರ್ ನಾನು ಏನು ಅಪ್ಡೇಟ್ಸ್ ಮಾಡ್ತಾ ಇರ್ತೀನಿ. ಇವಾಗ ನಾನು ಕಂಟಿನ್ಯೂಸ್ ರೆಗ್ಯುಲರ್ ವೀಡಿಯೋಸ್ನ ಕೊಡ್ತಾ ಇಲ್ಲ, 2 days once, 3 days once gap ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಾನು ನಂದು ಪರ್ಸ್ನಲ್ ಬ್ರ್ಯಾಂಡ್ ಹೋಸ್ಟಿಂಗ್ ವರ್ಕ್ ಇರೋದ್ರಿಂದ, ಅದರಲ್ಲೂ ವರ್ಕೌಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ನನಗೆ ವೀಡಿಯೋಸ್ ಮಾಡೋದು ಸಡನ್ನಾಗಿ ಎಲ್ಲ ಪ್ರಿಪೇರ್ ಮಾಡಿಕೊಂಡು ಕಷ್ಟ ಆಗ್ತಾಯಿದೆ. ನಾನು ಟೈಮ್ನ ಸೆಟ್ ಮಾಡ್ಕೋಬೇಕು. ಇನ್ನು ವಿತಿನ್ 1 2 3 4 ಡೇಸಲ್ಲಿ ರೆಗ್ಯುಲರ್ ವೀಡಿಯೋಸ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಬಟ್ ಯಾವುದೇ ಕ್ಲಾಸ್ ತೊಗೊಂಡ್ರು ನಾನು ಒಂದು ದಿನ 2 ದಿನ ಗ್ಯಾಪ್ ಕೊಟ್ಟೇ ಕೊಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಬೇಕೇ ಬೇಕು. ಅದಾದ ನಂತರ ಯಾರೆಲ್ಲ ಫ್ಯಾಷನ್ ಡಿಸೈನಿಂಗ್ ಕೋರ್ಸಿಗೆ ಜಾಯಿನ್ ಆಗಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ನನ್ನ ಒಂದು ವೀಡಿಯೋಸಲ್ಲಿ ನಾನು ಫ್ಯಾಷನ್ ಡಿಸೈನಿಂಗ್ ಅಂತಲೇ ಮೆನ್ಷನ್ ಮಾಡಿದ್ದೀನಿ. Fashion designing course day 1 Kannada, day 2 Kannada ಅಂತ ಹೇಳಿ. ಫ್ಯಾಷನ್ ಡಿಸೈನಿಂಗ್ ಕೋರ್ಸಿಗೆ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿರೋರು ಫ್ಯಾಷನ್ ಡಿಸೈನಿಂಗ್ ಕೋರ್ಸಿಗೆ ಜಾಯಿನ್ ಆಗಬಹುದು. ಬ್ಲೌಸ್ ಮಾಸ್ಟರ್ ಕೋರ್ಸಿಗೆ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿರೋರು ನಾನಲ್ಲಿ blouse master course day 1 day 2 ಅಂತ ಹೇಳಿ ಮೆನ್ಷನ್ ಮಾಡಿದ್ದೀನಿ, ಅದರಲ್ಲಿ ನೀವು ಅಟೆಂಡ್ ಮಾಡಬಹುದು. ಹೇಗೆ ಅಂತ ಹೇಳಿದ್ರೆ, ಜಸ್ಟು ಕಂಪ್ಲೀಟ್ ಏನು ನಾನು ವೀಡಿಯೋಸ್ನ ಹಾಕ್ತಾ ಇದ್ದೀನಿ, ಆ ವೀಡಿಯೋಸ್ಗಳನ್ನು ನೀವು ನೋಡ್ತಾ ಕಂಪ್ಲೀಟ್ ವೀಡಿಯೋನ ನೋಡಿ ಫೈನಲಾಗಿ ಅಸೈನ್ಮೆಂಟ್ ಅಂತ ಹೇಳಿ ನಾನು ಒಂದು ವರ್ಕ್ ಕೊಡ್ತೀನಿ, ಅದನ್ನು ಮಾಡಬೇಕು, ಕಂಪಲ್ಸರಿ ಮಾಡಲೇಬೇಕು. ವಿತೌಟ್ ಅಸೈನ್ಮೆಂಟ್ ನಾನು ಯಾವುದೇ ಕಾರಣಕ್ಕೂ ಕೂಡ ಕ್ಲಾಸಲ್ಲಿ ಎಂಟರ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಕೆಲಸನೇ ಗೊತ್ತಿಲ್ಲ, ಕೆಲಸನೇ ಕಲಿಯೋದೇ ಇಲ್ಲ, ನನಗೆ ಸರ್ಟಿಫಿಕೇಟ್ ಕೊಡಿ, ಫ್ರೀ ಕೋರ್ಸ್ ಕೊಡಿ ಅಂತ ಹೇಳಿದ್ರೆ ನಾನು ಹೇಗೆ ಕೊಡೋಕ್ಕಾಗುತ್ತೆ ಅಲ್ವಾ? ಸೊ ಇಲ್ಲಿ ನನಗೆ ಸಾಫ್ಟ್ ಕಾರ್ನರ್ ಅನ್ನೋದು ಬರೋದು ಎಲ್ಲಿ ಅಂತ ಹೇಳಿದ್ರೆ, ನಿಮ್ಮ ಒಂದು ಸ್ಕಿಲ್ಸ್ ವರ್ಕಲ್ಲಿ ತೋರಿಸಿದಾಗ ನಾನು ಸಪೋರ್ಟ್ ಮಾಡಬಹುದು ಅಲ್ವಾ? ಆ ಒಂದು ಖಂಡಿತ ಅದೊಂದು ಮಾತ್ರ ನಾನು ಯಾರು ತುಂಬ ಚೆನ್ನಾಗಿ ಅಸೈನ್ಮೆಂಟ್ ಮಾಡ್ತಾ ಇದ್ದಾರೆ, ಅವರಿಗೆ ಇಂಟ್ರೆಸ್ಟ್ ಇದೆ ಅಂತ ನನಗೆ ಅನಿಸುತ್ತೆ, ಖಂಡಿತವಾಗ್ಲೂ ಅಂಥವ್ರಿಗೆ ನಾನು ಸಪೋರ್ಟ್ ಮಾಡೇ ಮಾಡ್ತೀನಿ. ಕೆಲವರೆಲ್ಲ ಜಿಮೇಲಲ್ಲೆಲ್ಲ ಮೇಲ್ಸಲ್ಲೆಲ್ಲ ತುಂಬ ಇಷ್ಟು ಸಾಫ್ಟ್ ಕಾರ್ನರಲ್ಲೆಲ್ಲ ನನಗೆ ಮೆಸೇಜ್ಗಳು ಮಾಡೋದಾಗಿರಬಹುದು, ಹೆಲ್ಪ್ ಮಾಡಿ ಅನ್ನೋದಾಗಿರಬಹುದು ಮಾಡಿದ್ರೆ ಖಂಡಿತ ನಾನು ಟೀಚಿಂಗ್ ಹೆಲ್ಪ್ ಬಿಟ್ಟು ಇನ್ಯಾವುದೇ ಹೆಲ್ಪ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ನಂತರ ನಿಮಗೆ ಸ್ಕಿಲ್ಸೇ ಗೊತ್ತಿಲ್ಲ ಅಂದರೆ ನಾನು ಏನು ಹೆಲ್ಪ್ ಮಾಡಲಿ? ಫ್ಯಾಷನ್ ಡಿಸೈನಿಂಗ್ ಫೀಲ್ಡಲ್ಲಿ ಸರ್ಟಿಫಿಕೇಟ್ನ ಫ್ರೀಯಾಗಿ ಕೊಟ್ಟರೆ ನಿಮಗೆ ಕೆಲಸ ಗೊತ್ತಿರಬೇಕಲ್ವಾ? ಕೆಲಸನೇ ಗೊತ್ತಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಾಗುತ್ತೆ? ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ಯಾರೆಲ್ಲ ಇಂಟ್ರೆಸ್ಟ್ ತೋರಿಸ್ತಿದ್ದೀರಾ ಬ್ಲೌಸ್ ಮಾಸ್ಟರ್ ಕೋರ್ಸಿಗೆ ಜಾಯ್ನ್ ಆಗಬೇಕು ಅಂಥವ್ರು ಬ್ಲೌಸ್ ಮಾಸ್ಟರ್ಸ್ ಕೋರ್ಸ್ಗಳನ್ನು ಜಾಯ್ನ್ ಆಗಿ, ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಏನು ಮಾಡ್ತಾಯಿದ್ದೀನಿ ಅದಕ್ಕೆ ಜಾಯ್ನ್ ಆಗಬೇಕು ಅಂತ ಅಂದ್ಕೊಂಡಿರೋರು ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಜಾಯ್ನ್ ಆಗಿ, ಎರಡೂ ಮಾಡ್ತೀನಿ ಅಂತ ಅನ್ನೋರು ಎರಡೂ ವೀಡಿಯೋಸ್ಗಳನ್ನು ನೋಡಿ ಏನು ವರ್ಕ್ ಕೊಡ್ತಾಯಿದ್ದೀನಿ, ಅಸೈನ್ಮೆಂಟ್ಸ್ ಏನು ಕೊಡ್ತಾಯಿದ್ದೀನಿ ಅದನ್ನು ಕಂಪಲ್ಸರಿ ಅಸೈನ್ಮೆಂಟ್ಸ್ ನನಗೆ ಬೇಕೇ ಬೇಕು. ವಿತೌಟ್ ಅಸೈನ್ಮೆಂಟ್ಸ್ ನಾನು ಅಕ್ಸೆಪ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕೆಲಸ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್. ಫ್ಯಾಷನ್ ಡಿಸೈನಿಂಗ್ ಫೀಲ್ಡಲ್ಲಿ ಸ್ಕಿಲ್ಸ್ ಅನ್ನೋದು ಇಂಪಾರ್ಟೆಂಟ್. ಅದು ನಿಮ್ಮ ಇಂಟ್ರೆಸ್ಟ್ನ ತೋರಿಸುತ್ತೆ ಈ ಫೀಲ್ಡಲ್ಲಿ. ವಿತೌಟ್ ಸ್ಕಿಲ್ಸು ನೀವು ಏನು ಮಾಡೋದಕ್ಕೆ ಸಾಧ್ಯ, ಏನು ವರ್ಕ್ ಕಲಿಯೋದಕ್ಕೆ ಸಾಧ್ಯ? ವರ್ಕನ್ನ ನಾನು ಫ್ರೀಯಾಗಿ ಹೇಳ್ಕೊಡ್ಬೋದು, ಮೆಟೀರಿಯಲ್ಸ್ನ ನಾನು ಫ್ರೀಯಾಗಿ ಪ್ರೊವೈಡ್ ಮಾಡೋದಕ್ಕಾಗೋದಿಲ್ಲ. ಸೊ ಪ್ರತಿಯೊಬ್ಬರು ಕೂಡ ಫ್ಯಾಷನ್ ಡಿಸೈನಿಂಗ್ ಫೀಲ್ಡಲ್ಲಿ ಎಂಟರ್ ಆಗಬೇಕು ಅಂತ ಅಂದ್ಕೊಂಡ್ರೆ ಕಂಪ್ಲೀಟ್ ನೋಟ್ಸ್ಗಳನ್ನು ಮಾಡೋದಕ್ಕೆ ಟ್ರೈ ಮಾಡಿ, ಓಕೆನಾ? ಯೂಟ್ಯೂಬಲ್ಲಿ ನಿಮಗೆ ಪ್ಲೇ ಲಿಸ್ಟ್ಗಳು ಬರುತ್ತೆ. ಮೈನ್ ಹೋಮ್ ಪೇಜಲ್ಲಿ ನಾನು ಏನು 3 days once, 2 days once ಯಾವುದು ವೀಡಿಯೋನ ತುಂಬ ಹೈಲೈಟ್ ಮಾಡಿರ್ತೀನಿ ಆ ವಿಡಿಯೋ ನಿಮಗೆ ಅಲ್ಲಿ ಕಾಣಿಸುತ್ತೆ. ಅದಾದ ನಂತರ ವೀಡಿಯೋ ಸೆಕ್ಷನಿಗೆ ಬಂದರೆ one by one classes videos regular ಬರುತ್ತೆ. ಪ್ಲೇ ಲಿಸ್ಟ್ ಅನ್ನೋ ಸೆಕ್ಷನ್ ಇದೆ. ಪ್ಲೇ ಲಿಸ್ಟ್ ಸೆಕ್ಷನಿಗೆ ಹೋದರೆ ಪರ್ಟಿಕ್ಯುಲರ್ ಆಗಿ ಏನೇನು ಕೋರ್ಸ್ ಇದೆ ಅದನ್ನೆಲ್ಲ ಡಿವೈಡ್ ಮಾಡಿ ಪ್ಲೇ ಲಿಸ್ಟ್ ಮಾಡಿದ್ದೀನಿ. ಫಾರ್ ಎಕ್ಸಾಂಪಲ್, ಇವಾಗ ಅಡ್ವಾನ್ಸ್ ಬ್ಲೌಸ್ ಲೆವೆಲ್ ಕೋರ್ಸಿಗೆ ಜಾಯ್ನ್ ಆಗಬೇಕು ಅನ್ನೋ ಇಂಟ್ರೆಸ್ಟ್ ಇರುತ್ತೆ ಅಂಥವರು ಅಡ್ವಾನ್ಸ್ ಲೆವೆಲ್ ಬ್ಲೌಸ್ ಮಾಸ್ಟರ್ ಕೋರ್ಸಿಗೆ ಜಾಯ್ನ್ ಆಗ್ಬೋದು. ಫ್ಯಾಷನ್ ಡಿಸೈನಿಂಗ್ 3 month ಕೋರ್ಸಿಗೆ ಅಂತ ಹೇಳಿ ಮೆನ್ಷನ್ ಮಾಡಿದ್ದೀನಿ. 3 month ಕೋರ್ಸಿಗೆ ಇಂಟ್ರೆಸ್ಟ್ ಇರೋಂಥವ್ರು ಜಾಯ್ನ್ ಆಗ್ಬೋದು. ನೆಕ್ಸ್ಟ್ 6 month course ಮಾಡಿದ್ರು ಕೂಡ 3 ಮಂತ್ಸಲ್ಲಿ ಯಾರು ಸೆಲೆಕ್ಟ್ ಆಗಿರ್ತಾರೆ, ತುಂಬ ಚೆನ್ನಾಗಿ ವರ್ಕ್ ಯಾರು ಮಾಡಿದ್ದಾರೆ, ಅಸೈನ್ಮೆಂಟ್ಸ್ಗಳು ಪ್ರೊಫೆಷ್ನಲ್ ಲೆವೆಲಲ್ಲಿ ಮಾಡಬೇಕು. ನಾನು ಕೆಲವೊಂದು ಎಕ್ಸಾಂಪಲ್ ಕೊಟ್ಟು ತೋರಿಸಿದ್ದೆ. ಅಂಥ ಒಂದು ಅಂದರೆ ನೆಕ್ಸ್ಟ್ ಲೆವೆಲ್ ಕಂಟಿನ್ಯೂ ಆಗಬೇಕು ಅಂತ ಅಂದ್ಕೊಂಡಿರೋರು, ಇಲ್ಲ ನಾನು ಸುಮ್ಮನೆ ಜಸ್ಟು ಒಂದು ಕಲಿಬೇಕು ಸ್ಕಿಲ್ಸ್ನ ಅಂತ ಮಾಡೋರಿಗೆ ವೇಸ್ಟ್ ಏನು ಮಾಡಬಾರ್ದು ಅಂದರೆ ಆ ರೀತಿ ಒಂದು ಟೆಕ್ನಿಕ್ ಕೂಡ ಹೇಳ್ಕೊಟ್ಟಿದ್ದೀನಿ. ಬಟ್ ಪ್ರೊಫೆಷನಲ್ ಲೆವೆಲಲ್ಲಿ ನೀವು ರೀಚ್ ಆಗಬೇಕು ಅಂತ ಹೇಳಿದ್ರೆ ನಾನು ಅಸೈನ್ಮೆಂಟ್ ಹೇಗೆ ತೋರಿಸ್ತಾ ಇದ್ದೀನಿ ಅದೇ ರೀತಿಯೇ ನೀವು ಮಾಡಬೇಕು. ಹೇಗೆ ಕ್ಲಾಸ್ಗಳಿಗೆ ಜಾಯಿನ್ ಆಗಬೇಕು ಅಂತ ಹೇಳಿದ್ರೆ ಜಸ್ಟ್ ವೀಡಿಯೋಸ್ನ ಚೆಕ್ ಮಾಡಿ, ಸ್ಟಾರ್ಟಿಂಗಿಂದ ಹಿಡಿದು ಎಂಡ್ವರೆಗೂ ನೋಡಿ ಅಸೈನ್ಮೆಂಟ್ಗಳನ್ನ ಸಬ್ಮಿಟ್ ಮಾಡಿ. ಇದಕ್ಕೆ ಜಾಯಿನ್ ಆಗೋಂಥ ಪ್ರೊಸೀಜರ್ ಅಂತ ಏನೂ ಇಲ್ಲ. ಲಿಸ್ಟಲ್ಲಿ ಹೋಗಿ ವಿಡಿಯೋನ ನೋಡಿ ಚೆಕ್ ಮಾಡಿ. ನನ್ನ mail ID hemasrinivasraj@gmail.com ಅಂತ ಇದೆ, ಅಲ್ಲಿಗೆ ಮೇಲ್ನ ಕಳಿಸಿ. ನೀವು ಏನು ಅಸೈನ್ಮೆಂಟ್ ಕೊಟ್ಟಿರ್ತೀನಿ ಅದನ್ನು ನೀಟಾಗಿ ಒಂದು ಡ್ರಾಯಿಂಗ್ ಶೀಟ್ ಆಗಿರ್ಬೋದು, ಅಥವಾ ನಿಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ರೆ A4 sheet ಆಗಿರಬಹುದು, ಅಥವಾ ಡ್ರಾಯಿಂಗ್ ಬುಕ್ ಆಗಿರಬಹುದು, ಅಥವಾ ನಿಮಗೆ ಅದು ಆಗ್ತಾಯಿಲ್ಲ ಅಂತ ಹೇಳಿದ್ರೆ ವೈಟ್ ಶೀಟ್ ಸಿಗುತ್ತಲ್ಲ, ಬಟ್ ಮಾಡೋ ವರ್ಕ್ ಏನಿರುತ್ತೆ ಅದನ್ನು ತುಂಬ ನೀಟಾಗಿ ಸಬ್ಮಿಟ್ ಮಾಡಬೇಕು. ಒನ್ ಬೈ ಒನ್ ನಾನು ಕೆಲವೊಂದು ನೆಕ್ಸ್ಟ್ ಕ್ಲಾಸಲ್ಲಿ ಇನ್ಫಾರ್ಮ್ ಮಾಡ್ತೀನಿ, ಏನೇನೆಲ್ಲ ನೋಟ್ ಮಾಡಿ ನೀವು ಕಳಿಸ್ಬೇಕು ಅಂತ ಹೇಳಿ. ನಿಮ್ಮ ನೇಮ್ನ ಮೆನ್ಷನ್ ಮಾಡಬೇಕು ಸರ್ಟಿಫಿಕೇಟ್ ಬೇಕು ಅಂತ ಹೇಳಿದ್ರೆ. ಅದಾದ ನಂತರ ನಿಮ್ಮ ಊರನ್ನ ಮೆನ್ಷನ್ ಮಾಡಬೇಕು, ಏನು ಸ್ಟಡಿ ಮಾಡಿದ್ದೀರಾ ಅಂತ ಮೆನ್ಷನ್ ಮಾಡಿ. ತೊಂದರೆ ಇಲ್ಲ, ಇದರಲ್ಲಿ ನಾಚ್ಕೊಳ್ಳೋ ಅಂಥದ್ದು ಏನೂ ಇಲ್ಲ. ನೀವು ಓದಿದ್ರು ಓದಿಲ್ಲ ಅಂತ ಹೇಳಿದ್ರು, 7th standard ಆಗಿರ್ಬೋದು, 8th standard ಆಗಿರ್ಬೋದು, PUC ಆಗಿರ್ಬೋದು, ಡಿಗ್ರಿ ಆಗಿರ್ಬೋದು, ದಯವಿಟ್ಟು ಅದನ್ನು ಮೆನ್ಷನ್ ಮಾಡಿ. ಅದಾದ ನಂತರ ಯಾವ ಕೋರ್ಸ್ ಅಂತ ಹೇಳಿ ಮೆನ್ಷನ್ ಮಾಡಿ. ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಅಸೈನ್ಮೆಂಟ್ ಆದರೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಅಂತ ಹೇಳಿ 3 months ಅಂತ ಮೆನ್ಷನ್ ಮಾಡಿ. ಬ್ಲೌಸ್ ಮಾಸ್ಟರ್ ಕೋರ್ಸ್ ಆದರೆ blouse master course advance level ಅಂತ ಏನು ನಾನು ಮೇಯ್ನ್ ಹೆಡ್ಡಿಂಗಲ್ಲಿ ಏನು ಕೊಟ್ಟಿರ್ತೀನಿ ಅದನ್ನು ಮೆನ್ಷನ್ ಮಾಡಿಬಿಟ್ಟು ನಿಮ್ಮ ನೇಮ್ನ ಕಳಿಸಿ. ಯಾಕೆ ಈ ಡೀಟೇಲ್ಸ್ನ ಕಳಿಸ್ಬೇಕಂದ್ರೆ ನಿಮ್ಮ ಸ್ಕಿಲ್ಸ್ ನನಗೆ ಅರ್ಥ ಆಗುತ್ತೆ. ಸೊ ಅದಕ್ಕೆ ಈಸಿ ಆಗೋ ರೀತಿ ನಾನು ಗೈಡ್ ಮಾಡ್ತೀನಿ. ಸೊ ಹೇಗೆ ಜಾಯಿನ್ ಆಗೋದು ಅಂತ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಗ ನಾನು ರೆಗ್ಯುಲರ್ ಕ್ಲಾಸಸ್ಗಳನ್ನು ಏನು ಅಪ್ಡೇಟ್ ಮಾಡ್ತೀನಿ ಅದನ್ನು ವಾಚ್ ಮಾಡ್ಕೊಂಡೋಗಿ. ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. Thank you so much.